ಇದು ಕಾರ್ತಿಕನಟ್ಟಿ ಗ್ರಾಮ, ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು. ಈ ರೋಡ್ ಬಂದ್ಬಿಟ್ಟು ಮೊನ್ನೆ ಒಂದ್ ಎರಡು ತಿಂಗಳಾಗಿದೆ ಈ ರೋಡ್ ಮಾಡಿಸ್ಬಿಟ್ಟು. ಇಷ್ಟೇ ಸಿಮೆಂಟ್ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ಕಾಲುವೆ ಇಲ್ಲ. ನಮ್ಮೂರಲ್ಲಿ ಒಂದು ಚರಂಡಿ ವ್ಯವಸ್ಥೆ ಕೂಡ ಇಲ್ಲ. ದೇವಸ್ಥಾನದ ಹತ್ರ ನೀರ್ ಹೋಗುತ್ತೆ ನೀರ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಎ- ಎತ್ತರ ಮಾಡ್ಬಿಟ್ಟು ಆ ಕಡೆ ತಗ್ಗುದ ತರ ಮಾಡ್ಬಿಟ್ಟು ಮನೆಗಳಲ್ಲಿ ನೀರ್ ಬರ್ತಾ ಇದೆ. ಕೇಳಕ್ಕಂತ ಹೋದ್ರೆ ಮಾಡ್ಸೋವರೆಗೂ ನಿಮ್ಗೆ ಸುಧಾರಣೆ ಇಲ್ಲ, ನಿಮ್ಗೆ ಆ ತರ ಈ ತರ ನಾವು ಹೇಳಿದೀವಲ್ಲ, ನಾವು ಕಾಲುವೆ ಮಾಡ್ಕೊಡ್ತೀವಿ, ಮಳೆ ಬರೋಷ್ಟ್ರಲ್ಲಿ ನಾವೇನಾದ್ರೂ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಅಡಿಕೆದು ಸುಲ್ದಿರೋ ಅಡಿಕೆ ತಂದ್ಬಿಟ್ಟು ಇದು ರೋಡ್ ಮೇಲೆ ಹಾಕಿದ್ದಾರೆ. ಇವೆಲ್ಲ ಮನೆಗಳಲ್ಲಿ ನೀರ್ ಬಂದ್ಬಿಟ್ಟು ಹಿಂಗ್ ನಿಂತ್ಕೊಳ್ತಾ ಇದೆ. ಇದು ಮಕ್ಳಾಗ್ಲಿ ಓಡಾಡೋದ್ ಹೆಂಗೆ, ಸ್ಕೂಲ್ಗೆ ಹೋಗೋದಾಗ್ಲಿ ಹೆಂಗೆ, ಬರೋದಾಗ್ಲಿ ಹೆಂಗೆ? ಮಳೆಗಳು ಇದ್- ಇದೇ ತರಾನೇ ಬರ್ತಾನೆ ಇರುತ್ತೆ. ಮೇಲ್ಗಡೆಯಿಂದ ಎಲ್ಲಾ ಊರಿನ ನೀರುಗಳು ಸಮೇತ ಈ ತರ ಬಂದ್ಬಿಟ್ಟು ಈ ತರ ತೊಗ್ಗಲ್ ನಿಂತ್ಕೊಂಡ್ರೆ, ಮನೆ ಬಾಗ್ಲಾಗೆಲ್ಲ ಬಂದ್ ನಿಂತ್ಕೊಂಡ್ರೆ ಯಾವ ತರ ಮಾಡೋದು?
ಏನು ಏನ್ ಮಾತಾಡೋರಿಲ್ಲ ಇಲ್ಲಿ ನಮ್ಗೆ, ಯಾರು ಇದ್ ಮಾಡೋರು ಇಲ್ಲ ಇಲ್ಲಿ. ನೋಡಿ, ಮನೆ ಮುಂದೆ ಹೆಂಗ್ ನಾವು ಹೆಂಗ್ ಓಡಾಡ್ಬೇಕು ನಾವು? ಇರ ಇಷ್ಟ ಅಧ್ವಾನ ನಮಗ್ ಮಾಡೋದು ಏನಾರ ಮಾತಾಡ. ಅಧಿಕಾರಿಗಳು ಇದಾವಲ್ಲ, ಅಧಿಕಾರಿಗಳು ಇದಾವಲ್ಲ, ಹೊಡೆಯಕ್ ಹೊಡೆಯಕ್ ಬರ್ತದೆ. ನಮ್ದೇನ್ ಐತೆ? ಡಿಸಿಗಳು, ದಿವಾನ್ಗಳು, ಎಮ್ ಎಲ್ ಎ, ಎಂ ಪಿಗಳು ಇದಾವಲ್ಲ.
ರೋಡ್ ಮಾಡ್ಸೋದೇನೋ ಮಾಡಿಸ್ತಾ ಇದ್ದಾರೆ, ಆದ್ರೆ ಚರಂಡಿ ವ್ಯವಸ್ಥೆ ಇಲ್ಲ ನಮ್ಮೂರಲ್ಲಿ. ಒಂದ್ ಸೌಲಭ್ಯ ಕೇಳಕ್ ಹೋದ್ರುನು ಎಂ ಎಲ್ ಎ, ಎಂ ಪಿಗಳು ಆ ತರ ಈ ತರ, ನೀವೇನ್ ಗೊತ್ತಿದ್ಯಾ, ನಿಮ್ದೇನಿದೆ ಇಲ್ಲಿ, ನಿಮ್ ಮನೆ ಇದೆಯಾ, ಬಾಗ್ಲಿದ್ಯಾ ಅಂತ ಕೇಳ್ತಾರೆ.
ನಾವು ಓಡಾಡೋದು ಹೆಂಗ್ ಓಡಾಡ್ರಿ?
ಇದು ಮನೆ ಅಲ್ವಾ ಇದು?
ಅವತ್ತೇನ್ ನನ್ನ ನನ್ನ ಅಳಿಯನ್ ಇಬ್ಬರು ಹೊಡಿ ಹೊಡಿಯಕ್ ಬಂದಾರ ಹಂಗೆ.
ಇದು ಮನೆ ಅಲ್ವಾ ನಮ್ದು?
ಹಾ? ಇವಾಗ ನೀವ್ ಹೆಂಗ್ ಓಡಾಡ್ಬೇಕು ಇದ್ರಾಗ ನಾವು?
ನಿಮ್ದೇನಿದೆ ಅಂತ ಕೇಳ್ತಿದ್ದಾರೆ. ಜಾಸ್ತಿ ಇವಾಗ ತಗ್ಗ ತಗ್ಗಲ್ ಮನೆ ಕಟ್ಕೊಂಡಿದಾರೆ ಅಂದ್ರೆ ಇದ್ರ ಎತ್ತರದಲ್ಲಿರೋ ನೀರುಗಳೆಲ್ಲ ಹೋಗ್ಬೇಕು ತಾನೆ.
ಅವತ್ ಹೇಳ್ತಾ ಇದೀನಿ, ಅತ್ಲಾಗ ಎತ್ಲಾಗ ಇತ್ಲಾಗ ಎತ್ಲಾಗ ನೀರ್ ನಮ್ಮ ಮನೆ ಕಡೆ ಬಂತ ಮಳೆ ಬಂತ ಕೇಳಂಗಿಲ್ಲ ಅವತ್ತು.
Nimma Vaani, ಇದು ಕನ್ನಡಿಗನ ಧ್ವನಿ.